ವಿದ್ಯಾರ್ಥಿಗಳೇ, 10ನೇ ತರಗತಿಯಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.2ರಲ್ಲಿ ಪ್ರಶ್ನೆ 6ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಇಲ್ಲಿ ಅಂದರೆ, ಒಂದು ಕಬ್ಬಿಣದ ಕಂಬದ ಎತ್ತರವು ಎಷ್ಟು ಸೆಂಟಿಮೀಟರ್ ಇದೆ? 220 ಸೆಂಟಿಮೀಟರ್. ಅದರ ಪಾದದ ವ್ಯಾಸ 24 ಸೆಂಟಿಮೀಟರ್. ಅಂದರೆ ಇಲ್ಲಿ ಎರಡು ಇದಾವೆ ಕಬ್ಬಿಣದ ಕಂಬ, ಒಂದು ದೊಡ್ಡದಿದೆ, ಇನ್ನೊಂದು ಚಿಕ್ಕದಿದೆ. ಫಸ್ಟ್ನೇ ಕಬ್ಬಿಣ ಕಂಬ ದೊಡ್ಡದಿರ್ತಕ್ಕಂಥದ್ದು 220 ಸೆಂಟಿಮೀಟ್ರು, ಅದರ ವ್ಯಾಸ 24 ಸೆಂಟಿಮೀಟ್ರ್ ಇದೆ. ಈ ಆಗಿರುವ ಘನ ಸಿಲಿಂಡರ್ನ ಆಕಾರದಲ್ಲಿ ಇದೆ. ಇದರ ಮೇಲೆ ಅಂದರೆ ಈ ಸಿಲಿಂಡರ್ ಮೇಲೆ ಮತ್ತು ಚಿಕ್ಕದೊಂದು ಸಿಲಿಂಡರ್ನ ಆಕಾರದ ಕಬ್ಬಿಣದ ಕಂಬವನ್ನು ಇಟ್ಟಿದ್ದಾನೆ. ಅದೆಷ್ಟಿದೆ? 60 ಸೆಂಟಿಮೀಟ್ರ್ ಎತ್ತರ ಇದೆ. ತ್ರಿಜ್ಯ ಎಷ್ಟಿದೆ? 8 ಸೆಂಟಿಮೀಟರ್ ಇದೆ. ಇರುವ ಮತ್ತೊಂದು ಸಿಲಿಂಡರ್ ಜೋಡಿಸಲಾಗಿದೆ. 1 ಸೆಂಟಿಮೀಟರ್ ಕ್ಯೂಬ್ ಕಬ್ಬಿಣದ ಸರಿಸುಮಾರು ದ್ರವ್ಯರಾಶಿಯು 8 ಗ್ರಾಂ ಆದರೆ ಕಂಬದ ದ್ರವ್ಯರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾನೆ. ಕಂಬದ ದ್ರವ್ಯರಾಶಿಯನ್ನು ಕಂಡುಹಿಡಿಯೋದಕ್ಕೆ ಎಷ್ಟು? 1 ಸೆಂಟಿಮೀಟರ್ ಕ್ಯೂಬ್ಗೆ 8 ಗ್ರಾಮ್ಗೆ ಸಮ ಆಗಿರುತ್ತೆ. ಅಂದಮೇಲೆ ಫಸ್ಟು ನಾವೇನು ಮಾಡೋಣ ಅಂತಂದೇಳಿದರೆ ಇದರ ಘನಫಲವನ್ನು ತಗೊಳ್ಳೋಣ. ಘನಫಲವನ್ನು ದೊಡ್ಡ ಕಂಬದ್ದು ಮತ್ತು ಸಣ್ಣ ಕಂಬದ್ದು ಎರಡನ್ನೂ ಸೇರಿಸಿದರೆ ನಮಗೆ ಟೋಟಲ್ ಆಗಿರ್ತಕ್ಕಂಥದ್ದು ಕಬ್ಬಿಣದ ಕಂಬದ್ದು ಘನಫಲ ಸಿಗುತ್ತೆ. ಅದಕ್ಕೆ ಏನು ಮಾಡೋಣ, ಫಸ್ಟ್ ಒಂದು ಕಬ್ಬಿಣದ ಕಂಬದ ಘನಫಲ is equal to first ಒಂತಿದ್ದು ಯಾವುದು? ದೊಡ್ಡ ಕಬ್ಬಿಣ ಕಂಬದ ಘನಫಲ ಪ್ಲಸ್ ಚಿಕ್ಕ ಕಬ್ಬಿಣ ಕಂಬದ ಘನಫಲ, ಎರಡನ್ನೂ ಸೇರಿಸಿದರೆ ನಮಗೆ ಟೋಟಲ್ ಆಗಿರ್ತಕ್ಕಂಥದ್ದು ಸಿಗುತ್ತೆ. ಈಗ ಒಂದೊಂದನ್ನೇ ತಗೊಳ್ತಾ ಹೋಗೋಣ. ದೊಡ್ಡ ಕಂಬದ ತಗೊಳ್ಳೋಣ. ದೊಡ್ಡ ಕಂಬದ ಕೆಲಸ ಮಾಡ್ತೀನಿ ನಾನು. ದೊಡ್ಡ ಕಬ್ಬಿಣ ಕಂಬದ ಘನಫಲದ್ದು ತಗೊಳ್ಳೋಣ. ದೊಡ್ಡ ಕಬ್ಬಿಣ ಕಂಬದ ಸಿಲಿಂಡರ್ ಆಕಾರ ಇರ್ತಕ್ಕಂಥದ್ದು ಯಾವುದು? ಸಿಲಿಂಡರ್ನ ಆಕಾರದಲ್ಲಿರೋದ್ರಿಂದ ಆ ಸಿಲಿಂಡರ್ನ ಆಕಾರ ತಗೊಳ್ಳೋಣ. ಇಲ್ಲಿಗೆ ದೊಡ್ಡ ಕಬ್ಬಿಣದ ಸಿಲಿಂಡರ್ನ ಆಕಾರದಲ್ಲಿರೋದ್ರಿಂದ ಅದನ್ನು ತಗೊಂಡ್ರೆ ನಮಗೇನು ಸಿಗುತ್ತೆ? ಎಚ್ ಅಂದರೆ ಎತ್ತರ ದೊಡ್ಡದಾಗಿರೋದ್ರಿಂದ ಕ್ಯಾಪಿಟಲ್ ಎಚ್ ಇಟ್ಕೊಳ್ಳೋಣ, 220 ಸೆಂಟಿಮೀಟರ್. ಹಾಗೆಯೇ ವ್ಯಾಸವನ್ನು ಕೊಟ್ಟಿದ್ದಾನೆ, ಡಿ ಇಟ್ಕೊಳ್ಳೋಣ, 24 ಸೆಂಟಿಮೀಟರ್ ಇದೆ. ಆದರೆ ನಮಗೆ ತ್ರಿಜ್ಯ ಬೇಕು. ತ್ರಿಜ್ಯ ಬೇಕಿರೋದ್ರಿಂದ R is equal to D by 2, 24 by 2 12 centimetre ಆಯಿತು. ಆಗಿದ್ಮೇಲೆ ಘನಫಲ ಕಂಡುಹಿಡಿತಕ್ಕಂಥ ಸೂತ್ರ V is equal to pi r square h. Pi r square h ಅಂತಂದು ಹೇಳಿದರೆ ಇಲ್ಲೊಂದು ಕೆಲಸ ಮಾಡಿಬಿಡೋಣ. ಏನು ಮಾಡೋಣ ಅಂತಂದು ಹೇಳಿದರೆ ಇದನ್ನು ಕೂಡ ಕ್ಯಾಪಿಟಲಲ್ಲೇ ತೊಗೊಂಬಿಡೋಣ, ತ್ರಿಜ್ಯ ಆರ್. ಅಲ್ಲಿಗೆ ನಮಗೇನು ಸಿಗುತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಆಯಿತು, ದೊಡ್ಡ ಕಬ್ಬಿಣದ್ದು. ಹಾಗಿದ್ಮೇಲೆ ಸಣ್ಣ ಕಬ್ಬಿಣದ್ದು ಅಥವಾ ಚಿಕ್ಕ ಕಬ್ಬಿಣ ಕಂಬದ ಸಿಲಿಂಡರ್, ಅಲ್ಲಿಗೆ ಎರಡನ್ನೂ ತಗೊಂಡ್ರೆ ಫಸ್ಟ್ ಬರ್ತಿದ್ದು ಎತ್ತರ ಎಚ್ ಬೆಲೆ. ಎಚ್ ಬೆಲೆ ಎಷ್ಟಿರ್ತಕ್ಕಂಥದ್ದು ಎಷ್ಟು? 60 ಸೆಂಟಿಮೀಟರ್ ಇದೆ. ತ್ರಿಜ್ಯ ನೇರವಾಗಿ ಕೊಟ್ಟಿರೋದ್ರಿಂದ ಹಾಗೇನೆ ಬರ್ಕೊಳ್ಳೋಣ, 8 ಸೆಂಟಿಮೀಟರ್ ಇದೆ. ಹಾಗೆಯೇ ಸೂತ್ರ ಮಾಮೂಲಿಯಾಗಿರ್ತಕ್ಕಂಥದ್ದು ಅದೇ ಇದೆ, ಪೈ ಆರ್ ಸ್ಕ್ವೇರ್ ಎಚ್. ಈಗ ನಮಗೆ ಘನಫಲವನ್ನು ತಗೊಂಡ್ರೆ ಒಟ್ಟು ಕಬ್ಬಿಣ ಕಂಬದ ಘನಫಲ is equal to ಏನಾಗುತ್ತೆ? Pi r square h plus pi r square h ಆಯಿತು. ಅಲ್ಲಿಗೆ ಪೈ ಬೆಲೆ ಕೊಟ್ಟಿದ್ದಾನೆ. ಪೈ ಬೆಲೆ ಕೊಟ್ಟಿರೋದ್ರಿಂದ 3.14 ಬರ್ಕೊಳ್ಳೋಣ. ಹಾಗೆಯೇ ಆರ್ ಸ್ಕ್ವೇರ್ ಇದೆ, 12 ಸ್ಕ್ವೇರ್ ಬರ್ಕೊಳ್ಳೋಣ. ಎಚ್ ಬೆಲೆ ಇದೆ, 220 ಬರ್ಕೊಳ್ಳೋಣ. ಇದು ಕೂಡ 3.14. ಆರ್ ಬೆಲೆ ಇರ್ತಕ್ಕಂಥದ್ದು 8 ಸ್ಕ್ವೇರ್, ಎಚ್ ಬೆಲೆ ಇರ್ತಕ್ಕಂಥದ್ದು 60. ಈಗ 3.14 ಬಿಡಿಸ್ಬಿಡೋಣ ಅದನ್ನ. 12 ಇಂಟು 12 ಇಂಟು 220 ಇದೆ, 220ನ್ನು ಬರ್ಕೊಳ್ಳೋಣ, ಪ್ಲಸ್ 3.14 8 ಸ್ಕ್ವೇರ್ ಇದೆ, 8 ಇಂಟು 8 ಅಂತ ಬರ್ಕೊಳ್ಳೋಣ. 60 ಇದೆ, 60ನ್ನು 12 ಇಂಟು 5 ಅಂತ ಬರ್ಕೊಳ್ತೀನಿ. ಇನ್ನೇನಿಲ್ಲ, ಇಲ್ಲ 12 ಇಲ್ಲ 12ನ್ನು ಕಾಮನ್ ತೆಗಿಬೋದು ಅನ್ನೋ ಉದ್ದೇಶಕ್ಕೆ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. 3.14 ಇಂಟು 12 ಕಾಮನ್ ತೆಗೆದ್ರೆ ಉಳಿತಕ್ಕಂಥದ್ದು 12, ಇಲ್ಲಿ ಉಳಿದಿರೋದು 220 ಪ್ಲಸ್ ಇಲ್ಲಿ 8 ಇಂಟು 8 ಇಂಟು 5, ಯಾಕೆಂದರೆ 12ನ್ನು ಹೊರಗೆ ಹಾಕಿದ್ದೀವಿ, is equal to ಅಲ್ಲಿಗೆ 3.14 ಇದೆಯಲ್ಲ, ಅದನ್ನು ದಶಾಂಶವನ್ನು ತೆಗೆದು ಬಿಡೋಣ. ದಶಾಂಶ ತೆಗೆದುಬಿಟ್ರೆ 314 ಡಿವೈಡೆಡ್ ಬೈ 100 ಇಂಟು ಎಷ್ಟು ಬರುತ್ತೆ ನಮಗೆ? 12. ಅಲ್ಲಿಗೆ 220, 12 ಇಂಟು 220, ಎಂಟೆಂಟ್ಲೆ 64 ಇಂಟು 5 is equal to ಇದನ್ನು ಗುಣಿಸಿದರೆ 12 ನಾಲ್ಕಲೆ 48, ಒಂದಸ್ಕ 12 ಒಂದೇ 12, ನಾಲ್ಕು 16 6, ಒಂದಸ್ಕ 12 ಮೂರಲೆ 36, ಒಂದಸ್ಕ 37 ಡಿವೈಡೆಡ್ ಬೈ 100 ಆಯಿತು. ಈಗ 12 ಎರಡು 24, ಒಂದು ದಶಕ, 12 ಎರಡು 24, ಎರಡು ದಶಕ, ಎರಡು ಅಂತಂದು ಹೇಳಿದರೆ 26. ಅಲ್ಲಿಗೆ 2640 ಪ್ಲಸ್ ಐದು ನಾಲ್ಕಲೆ 20, ಎರಡು ಐದು ಆರಲೆ 30 ಪ್ಲಸ್ ಎರಡು 32 is equal to ಅಲ್ಲಿಗೆ 3768 ಡಿವೈಡೆಡ್ ಬೈ 100 ಕೂಡಿಬಿಡೋಣ. ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? 4 2 6 6 3 9 2, ಮುಂದುಗಡೆ ಒಂದು ಸೊನ್ನೆ ಇದೆ. ಅಲ್ಲಿಗೆ ಈ ಝೀರೋ ಈ ಝೀರೋ ಕ್ಯಾನ್ಸಲ್ ಮಾಡೋಣ. 3768 ಇಂಟು 296ನ್ನು ಗುಣಿಸಿದರೆ ನಮಗೆ ಎಷ್ಟು ಸಿಗುತ್ತೆ? 1 1 1 5 3 2 8 ಡಿವೈಡೆಡ್ ಬೈ 10. 10ರಿಂದ ಭಾಗಿಸಿದರೆ ಪಾಯಿಂಟ್ ಎಲ್ಲಿಗಿರ್ಬೋದು? 1 1 53, 2.8 ಸೆಂಟಿಮೀಟರ್ ಕ್ಯೂಬು. ಇದು ನಮಗೆ ಟೋಟಲ್ ಆಗಿರ್ತಕ್ಕಂಥ ಕಬ್ಬಿಣ ಕಂಬದ ಎಷ್ಟು ಬರ್ತಕ್ಕಂಥದ್ದು ಘನಫಲ ಬಂತು. ಆದರೆ ನಮಗೆ ಬೇಕಾಗಿರೋದೇನು? 1 ಸೆಂಟಿಮೀಟರ್ ಕ್ಯೂಬ್ ಕಬ್ಬಿಣದ ದ್ರವ್ಯರಾಶಿ ಅಥವಾ ತೂಕ ಎಷ್ಟಿಗೆ? 8 ಗ್ರಾಮಿಗೆ ಸಮ. 8 ಗ್ರಾಮಿಗೆ ಸಮ ಆಗಿದ್ರೆ ನಮಗೆ ಬಂದಿರೋದೆಷ್ಟು? 1115328 ಸೆಂಟಿಮೀಟರ್ ಕ್ಯೂಬ್ ಕಬ್ಬಿಣದ ದ್ರವ್ಯರಾಶಿ ಎಷ್ಟಕ್ಕಾಗುತ್ತೆ ಹಾಗಾದರೆ? 11532 into 8 8. ಅಲ್ಲಿಗೆ ಗುಣಿಸಿದರೆ ಎಂಟೆಂಟು 64, ಆರು ದಶಕ ಪಾಯಿಂಟ್ ಎಂಟೆರಡು 16, 16. ಅಲ್ಲಿಗೆ ಎಷ್ಟಾಗುತ್ತೆ? ಎಂಟೆಂಟು 64ಕ್ಕೆ ನಾಲ್ಕು, ಆರು ದಶಕ ಎಂಟೆರಡು 16, ಆರು ಅಂದರೆ 22ಕ್ಕೆ ಎರಡು, ಎರಡು ದಶಕ ಎಂಟು ಮೂರಲೆ 24, ಎರಡು 26ಕ್ಕೆ ಆರು, ಎರಡು ದಶಕ ಎಂಟೈದು 40, ಎರಡು 42ಕ್ಕೆ ಎರಡು, ನಾಲ್ಕು ದಶಕ ಎಂಟ ಒಂದು ಎಂಟು, ಎಂಟು ನಾಲ್ಕು 12ಕ್ಕೆ ಎರಡು, ಒಂದು ದಶಕ ಎಂಟ ಒಂದು ಎಂಟು ಪ್ಲಸ್ ಒಂದು ದಶಕ ಎಂಟು ಒಂಬತ್ತು ಎಂಟ ಒಂದು ಎಂಟು. ಅಲ್ಲಿಗೆ 89 ಅಂದರೆ ಬಿಡಿ 10, 100, 1000, ದಶ ಸಾವಿರ, ಲಕ್ಷ, 8,92,262.4 ಗ್ರಾಮ್ ಆಯಿತು. ಆದರೆ ಇದನ್ನು ಕಿಲೋಗ್ರಾಮಿಗೆ ತಗೊಳ್ಳೋಣ. ಕಿಲೋಗ್ರಾಮಿಗೆ ಅಂದರೆ ಗೊತ್ತಿದೆ ನಿಮಗೆ, 1 kg is equal to 1000 gram. ಇದನ್ನು ನಾವು 1000ದಿಂದ ಭಾಗಿಸಿಬಿಡೋಣ. 89226.4 thousand is equal to ಅಲ್ಲಿಗೆ ಎಷ್ಟು? ಒಂದು ಎರಡು ಮೂರು, ಒಂದು ಎರಡು ಮೂರು ಸೊನ್ನೆ ಗೊತ್ತಾಗುತ್ತೆ ನಿಮಗೆ. 892.2624 kg ಆಯಿತು. ಆದರೆ ಅಷ್ಟಕ್ಕೊಂದು ಅವಶ್ಯಕತೆ ಇಲ್ಲ. 892.26 kg. ಇದಿಷ್ಟು ಕೂಡ ಟೋಟಲ್ ಆಗಿರ್ತಕ್ಕಂಥ ಕಬ್ಬಿಣದ ದ್ರವ್ಯರಾಶಿ ಆಗಿರ್ತಕ್ಕಂಥದ್ದು. ಇದಿಷ್ಟನ್ನು ಕೂಡ ನಿಮಗೆ ಹೇಳಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.